ಅಲ್ಲ ಕಣಜ, ಮನೆ ಮಠ ಅನ್ನೋದೇನಾರ ಜ್ಞಾನ ಐತೇನಜ್ಜ ನಿನಗೆ? ಎಲ್ಲೋಗಿದ್ದಜ್ಜ ಇಷ್ಟೊತ್ತು? ಆ ಹಸ್ಗಳನ್ನೆಲ್ಲ ಮಂತಾವ್ ಕಟ್ಟಾಕಿ ಇಲ್ಲಿ ನಾನು ಹಸ್ಗಳ್ ಮೇವು ಹಾಕೊಂಡ್ ಕೂತ್ಕೊಳ್ಳೋಣ ಏನ್ ಮನೆ ಕೆಲಸ ಮಾಡೋಣ? ಆ ನಿನಗೆ ಜ್ಞಾನ ಇಲ್ವೇನಜ್ಜ ನಿಂಗೆ?
ಅಬ್ಬಾ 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 ಅಬ್ಬಾ, ನೋಡ್ದೇನಪ್ಪು ಈ ಅಜ್ಜಿ ಕತೆನು ಬೈಯೋದು ನೋಡಿಲ್ಲಿ. ಅಲ್ಕಣೆ, ಇತ್ ಯಾವ್ದಲ್ಲಿ ಹಸುಗಳನ್ನ ಎಲ್ಲಿ ಮೇಯ್ಸ ಕರ್ಕೊಂಡು ಹೋಗನೆ ನಾನು? ಹಾ ನೀನೇ ಹೇಳು, ಎಲ್ಲ ಮಂತಾವ್ ಕಟ್ಟಾಕಿ ಮೇವಾಕ್ ಹೋಗಿರಲ್ವೇನೆ? ಒಂದ್ ಗಳಿಗೆ ಅಂಗಡಿ ಕಡೆ ಅಡ್ಡಾಡ್ಕೊಂಡು ಬೇಜಾರು ಕಳ್ಕೊಂಬರೋಣಂತ ಹೋಗಿದ್ನಮ್ಮ, ಎಲ್ಲೂ ಹೋಗೋದ್ ಬೇಡವಾ ನಿನ್ ಕಣ್ಮುಂದೆ ನಾನು?
ಅಲ್ಕಣ ಜವ್, ಹೇಳಕ್ಕಿಂತ ಮುಂಚೆನೆ ನೀನ್ ಜಗಳ ಆಡಕ್ ಬರ್ತೀಯಲ್ಲ. ಆ ಆ ಹುಡುಗಿಗೆ ಸಂತೆ ಕರ್ಕೊಂಡು ಹೋಗ್ಬಿಟ್ಟು ಮನೇಲಿ ಸಾಮಾನಿಲ್ಲ ಏನಿಲ್ಲ, ಮಾತ್ರೆ ಇಲ್ಲ, ನಂದು ಬಿ ಪಿ ಮಾತ್ರೆ ಖಾಲಿ ಆಗೈತೆ, ಆ ತರಕಾರಿ ಪರ್ಕಾರಿ ಎಲೆ ಅಡಿಕೆ ಎಲ್ಲ ತಗೊಂಬರೋಣಂತ ನಾನು ನೋಡ್ತಿದ್ರೆ ನೀನ್ ಎಲ್ಲೋಗಿದ್ದ ಇಷ್ಟೊತ್ತು? ಹಾ ಮನೇಲಿ ಏನು ತಗೊಂಬರೋದು ಬೇಡ ಅನ್ನೋ ನಾನು.
ಯಾ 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 ಅದು ಯಾಕೆ ಹಿಂಗಾಡ್ತೀಯ? ಸುಮ್ ಕುತ್ಕೊಳ್ಳಿ ಸಾಕು, ಹೋಗುವಂತೆ ಸುಮ್ಮನಿರು. ನಿನಗೆ ಹೋಗೋವಳಿಗೆ ಬೇಡ ಅಂದ್ರೆ ಯಾರೇ ನಿನಗೆ? ಹಾಂ, ನನಗೆ ಕನ್ಸು ಬಿದ್ದಿತ್ತ ನೀನು ಸಂತೆಗೆ ಹೋಗ್ತೀಯ ಅಂತ? ಅಲ್ಲೇ ಮೊದಲೇನೆ ಹೇಳಿದ್ರೆ ನಾನು ಬರ್ತಿದ್ದಮ್ಮ. ಸರಿ ಸರಿ, ಈಗ ಮಾತಾಡಿದ್ದು ಆ ಹುಡುಗಿ ಕರ್ಕೊಂಡು ಹೋ ರಪ್ಪನೋಗಿ ರಪ್ಪನ್ ಬಾ, ಹೋಗಲ್ಲಿ ಟೈಮ್ ಆಗುತ್ತೆ, ಹೋಗಿಲ್ಲ ಒತ್ತಾಗುತ್ತೆ.
ಏ ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ ಒಂದ್ರಿಟು ಆಚೆ ಕಡೆ. ಯಾಕತೆ, ಯಾಕೆ ಹಿಂಗ್ ಕುಕ್ಕೊಂತಿದ್ಯಾ? ಯಾಕೆ ಏನಾಯ್ತತೆ? ಏನಿಲ್ ಕಣಮ್ಮ, ಏನ್ ಮಾಡ್ತಿದ್ಯಾ? ಹಾ ಏನ್ ಮಾಡ್ತಿದ್ಯಮ್ಮ? ಏನ್ ಇಲ್ ಕಣತೆ, ಮಾವ ಬಂತಲ್ಲ, ಮಾವಂಗ್ ಟೀ ಕಾಸು ಕೊಡ್ತಿದ್ದೆ. ಟೀ ನಾನು ಕಾಸು ಕೊಡ್ತೀನಿ ನಿಮ್ಮ ಮಾವಂಗೆ, ನೀನೊಂಚೂರು ಬೇಗ ಮಕ ತಕೊಂಡು ಹೊರಟ್ ನಡಿಯಮ್ಮ ನೀನು. ಸಂತೆಗೆ ಹೋಗಿ ಬರೋಣತ್ಲಾಗಿ ಮನೇಲಿ ಆ ದಿನಸಿ ಸಾಮಾನೆಲ್ಲ ಖಾಲಿ ಆಗಿತ್ತಂತಿದ್ದಲ್ಲ, ಹೋಗತ್ಲಾಗಿ ತಗೊಂಬರೋನ್ ಹೋಗು. ಎಲ್ಲ ಇದು ಚೀಟಿ ಬರ್ಕ ನೀನು, ಚೀಟಿ ಬರ್ಕೊಂಡು ಎಲ್ಲ ರಿಜಿಸ್ಟರ್ ಮಾಡ್ಕ ನೀನು. ಹಾ ಅಲ್ಲೋಗ್ಬಿಟ್ಟು ಮರ್ತೋಗ್ಬಿಟ್ಟೆ ಅತ್ತೆ, ಆ ಸಾಮಾನು ಈ ಸಾಮಾನು ಅಂತ ಹೇಳ್ಬೇಡ ನೋಡು ಮತ್ತೆ ವಸೂಲಿ ಮಾಡ್ದಂಗೆ. ಹಾ ಬೇಗ ಹೊರ್ಟ್ ನಡಿ. ಹ್ಞೂ ಸರ್ಕಣತೆ ಆಯ್ತು, ನಾನು ಮಕ ತಕೊಂಡು ಹೊರಡ್ತೀನಿ. ಬಾ ಬೇಗ ನೀನು ಹೊರಡು, ರಪ್ಪನ ಹೋಗಿ ರಪ್ಪನ್ ಬರೋಣ.
ಅಲ್ಕಣೆ ಹಂಗೆ ಹೋಗ್ತೀಯಲ್ಲ, ಒಂದು ಅರ್ಧ ಬಂಡ್ಲು ಬೀಡಿ ಬೆಂಕಿ ಪಟ್ಟಣ ತಗೊಂಬ ಹಂಗೆ, ಮತ್ತೆ ಮರ್ತು ಬಂದೀಯ.
ಕೋಪ ಬರ್ಸ್ಬೇಡ ನೀನು. ಓ ಬೀಡಿ ಬೆಂಕಿ ಪಟ್ಟಣ ಅಂತೆ, ಹದಿನೈದು ದಿವಸ ಹಿಂದೆ ತಗೊಂಬಂದಿದ್ದಲ್ಲ ಜ, ಏನ್ ಮಾಡ್ದೆ ಮತ್ತೆ? ಎಲ್ಲ ಖಾಲಿ ಮಾಡ್ಬಿಟ್ಟ? ಹಾ
ಯಾ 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 ಅದು ಯಾಕೆ ಹಿಂಗಾಡ್ತೀಯ? ಹೋಗಿ ಒಂದು ಎರಡು ಕಟ್ಟೆನ ಇರಬೇಕು, ತಿರ್ಗಾ ಹೋಗವ್ರು ಯಾರು ಹಂಗೆ ತಗೊಂಬ ಹೋಗಿ ಸುಮ್ಮನೆ. ಅಯ್ಯ ಅಯ್ಯ ಅಯ್ಯ, ಏನು ನಿನ್ನ ದುಡ್ಡಲ್ಲಿ ತಗೊಂಬರಂಗಾಡ್ತೀಯಲ್ಲ ಹಂಗೇನಾ? ಆ ಹುಡುಗಂಗೆ ಆ ಪುರಿ ಖಾರ ಬೋಂಡ ಹಂಗೆ ಬೇಕರಿಲಿ ಏನಾದ್ರು ತಗೊಂಬರ್ರಿ, ಮತ್ತೆ ಎಗ್ ಪಪ್ಸು ಏನಾದ್ರೂ ಮತ್ತೆ ಏನು ಮತ್ತೆ ನಿಮಗೆ ಬಿಡು ಗಿಡಲ್ಲ ಅವ್ನು ಮತ್ತೆ. ಒಂಚೂರು ರಪ್ಪನೋಗಿ ರಪ್ಪನ್ ಬರ್ರಿ ಒಂಚೂರು, ಮತ್ತೆ ಟೈಮ್ ಆಗ್ಬಿಡುತ್ತೆ ನೋಡು. ಹಾಲು ಕರಿಯೋಕ್ಕೆ ಮತ್ತೆ ಒತ್ತಾದ್ರೆ ಮತ್ತೆ ಅಲ್ಲಿ ಡೈರಿಲಿ ಮತ್ತೆ ಹಾಲು ಹಾಕಿಸ್ಕೊಳಲ್ಲ, ಒತ್ತಾಗ್ಬಿಡುತ್ತೆ, ಬೇಗ ಬರ್ರಿ.
ಗಳ ನಮ್ ಗೌರಜ್ಜಿ ಹೋಗ್ತೈತೆ. ಗೌರಜ್ಜಿ, ಗೌರಜ್ಜಿ, ಎಲ್ಲ ಏನ್ ಮಂಗಳಮ್ಮ, ಏನ್ ಸಮಾಚಾರ? ಆ ಬಾ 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 ಅಪರೂಪ ಆಗ್ಬಿಟ್ಟಲ್ಲಮ್ಮ. ಎಷ್ಟು ದಿವಸ ಆಯ್ತಮ್ಮ ನಿನ್ನ ನೋಡಿ? ಆ ಚೆನ್ನಾಗಿದ್ದೀಯಾ? ಅಣ್ಣಾಜಿ ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದೀಯಾ ತಾನೆ? ಸರೋಜಮ್ಮ ಚೆನ್ನಾಗಿದೀಯನಮ್ಮ? ಪಾಪೆಲ್ಲ ಚೆನ್ನಾಗಿದಾರ ತಾನೆ? ಕಣಕ್ಕ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ತಾನೆ? ಆ ರಾಜಮಾಮಂಗೇನೋ ಹುಷಾರಿರಲ್ವಂತೆ, ಊರಲ್ಲೆಲ್ಲ ಮಾತಾಡ್ತಿದ್ರು, ಏನೋ ಆಪರೇಷನ್ ಆಗೈತೆ ರಾಜಮಾಮಂಗೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾರಂತ ಹೇಳ್ತಿದ್ರಲ್ಲಕ್ಕ. ಹಾ, ಚೆನ್ನಾಗೈತಾ ರಾಜಮಾಮ? ಹ್ಞೂ ಕಣಮ್ಮ, ಚೆನ್ನಾಗಿದ್ದಾರೆ. ಅಪೆಂಡಿಕ್ಸ್ ಆಗಿತ್ತು, ಅಲ್ಲೇ ಒಂದು ತಿಂಗಳಾಯ್ತು ಆಪ್ರೇಷನ್ ಆಗಿನೇ ಒಂದು ತಿಂಗಳಾಯ್ತು ಕಣಮ್ಮ. ಒಂದು ತಿಂಗಳಿಂದ ಮನೆ ಹತ್ರನೇ ಇದ್ದಾರೆ, ರೆಸ್ಟ್ ತಗೋಬೇಕಂತ ಹೇಳಿದ್ದಾರೆ. ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಡ್ಯೂಟಿ ಪಾಟಿಗೆ ಏನು ಹೋಗ್ತಿಲ್ಲ ಸ್ಕೂಲ್ ಹತ್ರ. ಒಂದು ಎರಡು ತಿಂಗಳು ರಜೆ ಹಾಕೊಂಡಿದ್ದಾರೆ ಕಣಮ್ಮ. ಅಯ್ಯೋ ಭಗವಂತ, ಆ ಹುಡುಗಂಗೆ ಆ ಕಾಯಿಲೆ ಎಲ್ಲಿಂದ ಬಂತಮ್ಮ? ಹಾಂ, ಸದ್ಯ ಬಿಡಮ್ಮ, ಹೆಂಗೋ ದೇವ್ರ ದಯದಿಂದ ಈಗ ಚೆನ್ನಾಗಿದ್ದಂತಾನೆ ಮತ್ತೀಗ. ದೇವ್ರ ದಯದಿಂದ ಹೆಂಗೋ ಒಳ್ಳೇದಾಗ್ಲಿ ಬಿಡಮ್ಮ, ಹೆಂಗೋ ಸದ್ಯ ಹುಷಾರಾಗಿ ಚೆನ್ನಾಗಿ ನೆಮ್ಮದಿ ಆಗಿದ್ರೆ ಸಾಕತ್ಲಾಗಿ. ಹ್ಞೂ ಹ್ಞೂ ಕಣಾಜಿ, ಈಗ ಏನು ತೊಂದರೆ ಇಲ್ಲ, ಈಗ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಇತ್ಲ ಕಡೆ ಎಲ್ಲಿ ಹೋಗ್ತಿದ್ದೀರಾ ನೀವು? ಎಲ್ಲಿ ಕಣಕೋ, ಮನೇಲಿ ತರಕಾರಿನೂ ದಿನಸಿ ಸಾಮಾನೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಇವತ್ತು ಸಂತೆಗೆ ಬಂದು ಕಣಕ್ಕ, ಎಲ್ಲ ಸಂತೆಗೆ ಬಂದು ಎಲ್ಲ ತಗೊಂಡೋಗೋಣಂತ ಬಂದು. ನಡ್ರಿ ಅಕ್ಕ, ನಾನು ಸಂತೆಗೆ ಬರ್ತಿದ್ದೆ, ನಡ್ರಿ ಅತ್ಲಾಗಿ ಹೋಗಿ ತಗೊಂಬರ ನಡ್ರಿ.
ಬನ್ನಿ ಅಜ್ಜಿ ಬನ್ನಿ, ಏನು ಬೇಕು?
ಅಲ್ಲ ಕಣಣ್ಣ, ತರಕಾರಿ ಅಂಗಡಿ ಹತ್ರ ಬಂದ್ಬಿಟ್ಟು ನೀನು ಏನ್ ಬೇಕಂತ ಕೇಳ್ತೀಯಲ್ಲಣ್ಣ, ನೀನು ಸರಿಯಾದಿದ್ದವನು ಬಿಡಪ್ಪ ನೀನು.
ಅಲ್ಲ ಅಜ್ಜಿ, ಹಂಗಲ್ಲ ನಾನು ಹೇಳ್ತಿರೋದು. ನಾನು ಎಲ್ಲರಿಗೂ ಹಂಗೆ ಕೇಳೋದು. ಏನು ಬೇಕು ಅಂದರೆ ತರಕಾರಿಯಲ್ಲಿ ಏನು ಸಾಮಾನು ಬೇಕು ಅಂತ ಕೇಳಿದ್ದು. ತಗೊಳ್ಳಿ ತಗೊಳ್ಳಿ, ಏನು ಬೇಕು ಬನ್ನಿ.
ಟೊಮೊಟೊ ಹಣ್ಣು ಹೆಂಗೈತಪ್ಪ ಕೆ ಜಿ? ಟೊಮೊಟೊ ಹಣ್ಣು ಒಂದು ಅರ್ಧ ಕೆ ಜಿ ಹೀರೆಕಾಯಿ ಹಾಕು, ಒಂದು ಕೆ ಜಿ ಟೊಮೊಟೊ ಹಾಕು, ಆಮೇಲೆ ಸಾಂಬಾರು ಸೊಪ್ಪು ಹಾಕು ಒಂದು ಕಂತೆ ಹಂಗೆ.
ಅಜ್ಜಿ, ಆ, ಟೊಮೊಟೊ ಹಣ್ಣು ಎಂಬತ್ತು ರೂಪಾಯಿ ಕೆ ಜಿ ಇದೆ. ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಕಂತೆ ಇದೆ. ಆ, ನೋಡಿ ಏನು ಬೇಕು ಬೇಕು ಹೇಳಿ, ಬೇಗ ಬೇಗ ಲೀಸ್ಟ್ ಕೊಡಿ.
ಅಲ್ಲ ಪಾಪ, ನಾನು ಬಂಗಾರದ ರೇಟ್ ಅಲ್ಲ ಕಣೋ ಕೇಳಿದ್ದು ನಿನಗೆ, ತರಕಾರಿ ರೇಟ್ ಕಣೋ.
ಅಯ್ಯೋ, ತರಕಾರಿ ರೇಟೇ ಅಜ್ಜಿ ನಾನು ಹೇಳ್ತಿರೋದು. ಎಲ್ಲ ಮಳೆ ಬಂದ್ಬಿಟ್ಟು ತರಕಾರಿ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಹಾಂ, ಮಾತಾಡ್ಸೋಕ್ಕಾಗಲ್ಲ. ಹೋದ ವಾರ ಎಲ್ಲ ಅದರ ಅರ್ಧ ಇತ್ತು ಅಷ್ಟೇ, ಈಗೆಲ್ಲ ಒನ್ ಟು ಡಬಲ್ ದುಡ್ಡಾಗಿದ್ದಾವೆ. ಎಲ್ಲ ಮಾಲ್ ಬರ್ತಿಲ್ವಲ್ಲ, ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ನೀವು ನಮ್ಮ ರೆಗ್ಯುಲರ್ ಕಸ್ಟಮರ್ ಅಂತ ನೋಡಿ ಹಾಕ್ಕೊಡ್ತೀನಿ ಬನ್ನಿ, ಹೆಚ್ಚು ಕಮ್ಮಿ ತಗೋ ಬನ್ನಿ.
ಆದ್ರೂ ರೇಟ್ ಜಾಸ್ತಿ ಆಯ್ತು ಕಳ್ಳ ಪಾಪ. ಇರಲಿ ಹಾಕು, ಟೊಮೆಟೊ ಒಂದು ಕೆ ಜಿ ಹಾಕು, ಆಮೇಲೆ ಸಾಂಬಾರು ಸೊಪ್ಪು ಒಂದೆರಡು ಕಂತೆ ಹಾಕು, ಆಮೇಲೆ ಇನ್ನೇನು ಬೇಕಮ್ಮ ಸರೋಜಮ್ಮ, ಇನ್ನೇನೇನು ಬೇಕು ಹೇಳು. ಹಾಂ, ಹಂಗೆ ಮೆಣಸಿಕಾಯಿ ಒಂದು ಇಪ್ಪತ್ತು ರೂಪಾಯಿ ಮೆಣಸಿಕಾಯಿ ಹಾಕು, ಆಮೇಲೆ ಬೆಳ್ಳುಳ್ಳಿ ಹಾಕು ಒಂದು ಕಾಲು ಕೆ ಜಿ, ಉಳ್ಳಿ ಚಟ್ ಹಾಕೋಣ ಒಂದು ಅರ್ಧ ಕೆ ಜಿ ಉಳ್ಳಿ ಚಟ್ ಹಾಕು, ಒಂದು ಇಪ್ಪತ್ತು ರೂಪಾಯಿಂದ ಕ್ಯಾರೆಟ್ ಹಾಕು, ಬೀಟ್ರೂಟ್ ಇದ್ರೆ ಬೀಟ್ರೂಟು ಹಾಕೋಣ, ಇಷ್ಟು ಹಾಕೋಣ ಈಗ ಸದ್ಯ ಸಾಕು. ಆಮೇಲೆ ಉಳ್ಳಿ ಚಟ್ ಹಾಕು, ಮರ್ತ್ಬಿಟ್ಟಿಯ ಮತ್ತೆ ಉಳ್ಳಿ ಚಟ್ಟು. ಮಂಗಳಮ್ಮ ಬಾರಮ್ಮ, ಬೇಗ ಬೇಗ ತಗಬಾ, ಒತ್ತಾಗುತ್ತ ಬಾರಮ್ಮ, ಹೋಗ್ಬೇಕು. ಬಾ ತಗಬಾ.
ತಗೊಳ್ಳಿ ಅಜ್ಜಿ, ಇನ್ನೂರೈವತ್ತು ರೂಪಾಯಿ ಆಯಿತು. ಟೋಟಲ್ಲು ಇನ್ನೂರೈವತ್ತು ರೂಪಾಯಿ ಆಯಿತು, ತಗೊಳ್ಳಿ.
ಗೌರಜ್ಜಿ, ಆ, ಬರ್ರಿ, ಇನ್ನೇನು ಆ, ಎಲ್ಲ ತಗೊಂಡು ಆಯ್ತಲ್ಲ ಸಾಮಾನೆಲ್ಲ, ಬರ್ರಿ ಮನೆಗೆ ಹೋಗಿ ಟೀ ಕುಡ್ಕೊಂಡು ಹೋಗಿರಂತೆ. ಬರ್ರಜ್ಜಿ, ಭಾಳ ದಿವಸ ಆಯ್ತು ಮಂತಾವ್ ಬಂದು, ಬರ್ರಿ ಹೋಗಿರಂತೆ. ಅಮ್ಮ ಇಲ್ಲ ಕಣಮ್ಮ, ಈಗೆಲ್ಲ ಬರೋಕ್ಕಾಗುತ್ತೆ, ಅಲ್ಲೇ ಒತ್ತಾಯ್ತು ಕಣಮ್ಮ, ನಾಲ್ಕೂವರೆ ಆಯ್ತು. ಮಂತ ಹೋಗ್ಬಿಟ್ಟು ಒಂಚೂರು ಹಾಲೆಲ್ಲ ಕರಿಬೇಕು ಕಣಮ್ಮ. ಆ, ನಿಮ್ಮ ಅಜ್ಜನ ಕೈಲಿ ಆಗಲ್ಲ ಹಾಲು ಕರಿಯೋಕ್ಕೆ, ಡೈರಿಗೆ ಲೇಟ್ ಆಗುತ್ತೆ, ಆ, ಒತ್ತಾಗ್ಬಿಡುತ್ತೆ ಕಣಮ್ಮ. ಇನ್ನೊಂದು ದಿವಸ ಬರ್ತೀವಿ ಬಿಡು ಮಾಡ್ಕೊಂಡು, ನೀನು ಹೋಗಿ ಬರಮ್ಮ ಹೆಂಗ. ಸರ್ ಕಣಜ್ಜಿ ಆಯಿತು, ನಾನು ಹಂಗಾದ್ರೆ ಹೋಗ್ತೀನಿ, ಆ, ನೀವು ಹೋಗ್ರಿ ಅತ್ಲಾಗಿ. ಹಾಂ, ಬಂದಿದ್ರು ಆಗ್ತಿತ್ತಪ್ಪ ಅತ್ಲಾಗಿ. ಆ, ಸರಿ ಅಜ್ಜಿ ಆಯಿತು, ಹೋಗಿ ಬನ್ನಿ.
ಮೋ ಯಮ್ಮ, ಅಜ್ಜಿ ಅಜ್ಜಿ ಎಲ್ಲಿದೀಯ ಅಜ್ಜಿ?
ಯಾಕ್ಲ ಪಾಪ, ಯಾಕ್ಲ ಹಿಂಗೆ ಕೂತ್ಕೊಳ್ತಿದೀಯಾ? ಹಾಂ, ಯಾವಾಗ ಬಂದೆ ಸ್ಕೂಲಿಂದ? ಯಾಕೆ ಏನಾಯ್ತು?
ತಾತ ತಾತ ಅಮ್ಮನೂ ಮತ್ತೆ ಅಜ್ಜಿ ಎಲ್ಲೋದ್ರು ಕಾಣ್ತಿಲ್ಲ.
ನಿಮ್ಮ ಅಮ್ಮನೂ ನಿಮ್ಮ ಅಜ್ಜಿನೂ ಸಂತೆಗೆ ಹೋಗಿದ್ದಾರೆ ಕಣೋ, ಸಂತೆಗೆ ಹೋಗಿ ಬರ್ತೀವಂತ ಹೋಗಿದ್ದಾರೆ. ಸುಮ್ಮನಿರಿ, ಇನ್ನೇನು ಬರ್ತಾರೆ ಇನ್ನೇನು.
ಸಂತೆಗ? ಮತ್ತೆ ನನಗೆ ಕರ್ಕೊಂಡು ಹೋಗಿಲ್ಲ, ಇಬ್ಬರೇ ಹೋಗಿದಾರ? ಮತ್ತೆ ನಾನೇನು ಮಾಡಿದ್ದೆ ಅಂತದ್ದು? ಆ, ನಾನು ಹೋಗ್ತಿಲ್ವಾ ಸಂತೆಗೆ? ಬರ್ಲಿ ತಡಿ ಮಾಡ್ತೀನಿ.
ಲೇ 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 ಲೇ, ನೀನು ಸ್ಕೂಲಿಗೆ ಹೋಗಿರಲ್ವೇನೋ? ಸ್ಕೂಲಿಗೆ ಹೋಗ್ದಂಗೆ ಸಂತೆ ಮಾಡ್ಕೊಂಡು ಕೂತ್ಕೊಳ್ತೀಯ? ಸಂತೆಗೆ ಹೋಗಿದ್ದಾರೆ. ಆ, ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಂಗೂ ಹೇಳಿದೀನಿ ಸುಮ್ಮನಿರು. ಅತ್ಲಾಗಿಂದ ಪೂರಿ ಖಾರ ಬೋಂಡನೂ ಬೇಕ್ರಿಲಿ ಆ ಮೊಟ್ಟೆ ಪಪ್ಸದು ಅದು ಇದು ಸಿಕ್ಕಿರೆ ಎಲ್ಲ ತಗೊಂಬರಮ್ಮ ಹುಡ್ಗಂಗಂತ ಹೇಳಿದ್ದೀನಿ, ತಗೊಂಬರ್ತಾರೆ ಸುಮ್ಮನಿರು. ನೋಡು, ಆ, ಮಾತಾಡ್ತಿದ್ದಂಗೆ ಅಲ್ಲೇ ಅವರೇ ಬಂದರು ನೋಡು, ತಗೊಂಬಂದಾರೆ. ಆ, ತಿನ್ನೆ ಅದು ಇಸ್ಕೊಂಡು, ಅದು ಯಾಕೆ ಹಂಗೆ ಆಡ್ತೀಯ?
ಯಾಕೋ ಏನ್ ನಿಂದು ಆ, ಬರ್ತಾ ಬರ್ತಾನೆ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ ನೀನು? ಹಾ, ತಿಂದ್ ಕೂಳ ಹೆಚ್ಚಾಯ್ತೇನ ನಿಂಗೆ? ಏನಿಲ್ಲ ಕಣಮ್ಮ, ಆ, ಕೇಳ್ಬೇಕಾದ್ರು ತಾತಗೆ, ನಾನು ಏನು ಹೇಳ್ತಿರಲಿಲ್ಲ. ಆ, ಅದೇ ಅಮ್ಮನೂ ಅಜ್ಜಿ ಎಲ್ಲೋಗಿದಾರಂತ ಕೇಳ್ತಿದ್ದೆ ಅಷ್ಟೇನೆ. ನೆನೆ ಎಲ್ಲೋಗಿದ್ರಮ್ಮ? ಸಂತೆಗೆ ಹೋಗಿದ್ರ? ಮತ್ತೆ ಮೊಟ್ಟೆ ಪಪ್ಸ್ ತಂದ್ರೆ ನಮ್ಮ ನನಗೆ? ಕಣ್ಣು ನಡಿಲ್ಲ ಪಾಪ ತಂದೀವಿ. ನೀನು ಯಾಕೆ ಹಿಂಗೆ ಆಡ್ತೀಯ ನೀವು ಹುಡ್ಗ ನೀನು? ಹಾಂ, ಬೇರೆ ಯಾರು ಇದಾರೇನೋ ತಿನ್ನೋರು, ನೀನು ತಿಂದಲೆ ನಡಿ ತಂದಿ ನಡಿ, ಒಳಗಡೆ ತಿನ್ನುವಂತೆ ನಡಿಯಪ್ಪ. ಸ್ನೇಹಿತರೆ, ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಈ ಕತೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಾನು ಕಮೆಂಟ್ ಮಾಡಿ ಇಷ್ಟ ಆಗ್ತಿದೆ ಅಂತ. ಆ, ಇದನ್ನು ಕಂಟಿನ್ಯೂ ಮಾಡೋಣ ಏನು ಅಂತ. ಆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ.